ತಾಯಿ ಭುವನೇಶ್ವರಿಗೆ ಜಯವಾಗಲಿ, ಜೈ ಜಯವಾಗಲಿ. ತಾಯಿ ಭುವನೇಶ್ವರಿಗೆ, ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ, ಇಮ್ಮಡಿ ಪುಲಕೇಶಿ ಮಹಾರಾಜರಿಗೆ, ವಿಜಯನಗರ ಸಾಮ್ರಾಜ್ಯಕ್ಕೆ, ವಿಜಯನಗರ ಸಾಮ್ರಾಜ್ಯಕ್ಕೆ. ಬೇರೆ ಎಲ್ಲ ವ್ಯಾಪಾರ ಕೇಂದ್ರಿತವಾದಂಥ ಪ್ರದೇಶಗಳು, ಚಿಕ್ಕಪೇಟೆಯಿಂದ ಹಿಡಿದು ನೀವು ಕಮರ್ಷಿಯಲ್ ಸ್ಟ್ರೀಟ್ ಇಂದ ಹಿಡಿದು ಯಾವುದೇ ಹೋಗಿ, ಬ್ರಿಗೇಡ್ ರೋಡ್ ತನಕ ಹೋಗಿ, ಕನ್ನಡ ಉಳಿಲಿಲ್ಲ. ಕನ್ನಡವನ್ನು ಉಳಿಸ್ಕೊಂಡು, ಕನ್ನಡದ ಸೊಬಗನ್ನ ಉಳಿಸ್ಕೊಂಡು, ಕನ್ನಡವನ್ನ ಮೆರೆದಂತ ಯಾವ್ದಾದ್ರೂ ಒಂದು ವ್ಯಾಪಾರ ಕ್ಷೇತ್ರ ಇದ್ರೆ ಅದು ಬಸವನಗುಡಿಯ ಈ ಗಾಂಧಿ ಬಜಾರ್. ಇವತ್ತು ಸಂಸ್ಕೃತಿ ಹೇಗಿರ್ಬೇಕು, ಸಂಸ್ಕಾರ ಹೇಗಿರ್ಬೇಕು, ಯಾವ ರೀತಿ ನಾವು ನೆಲೆ ಕಾಣಬೇಕು ಅಂತ ಅಂದ್ರೆ ಬಸವನಗುಡಿ ಬಹಳ ದೊಡ್ಡ ಮಟ್ಟದಲ್ಲಿ ಇದು ಸಂಸ್ಕೃತಿಯ ನಾಡು, ಇದು ಭಾರತ ಮತ್ತು ಕರ್ನಾಟಕದ ಪರಂಪರೆ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಆಗುವಂತ ಒಂದು ಕ್ಷೇತ್ರ ಬಸವನಗುಡಿ. ಅದರಲ್ಲಿ ಗಾಂಧಿ ಬಜಾರ್ನಲ್ಲಿ ನಾವು ನಿಂತಿದ್ದೇವೆ. ಯಾವುದು ಭವ್ಯತೆ, ಯಾವುದು ಸಂಸ್ಕಾರ, ಯಾವುದು ವ್ಯಾಪಾರ ಅಂತ ಅಂದ್ರೆ ಒಮ್ಮೆ ಗಾಂಧಿ ಬಜಾರಿಗೆ ಬಂದು ನೋಡಿ, ಇಲ್ಲಿದೆ ಆ ಸಂಸ್ಕೃತಿ, ಇಲ್ಲಿದೆ ಆ ವ್ಯಾಪಾರ ಅಂತ ಬಹಳ ಹೆಮ್ಮೆ ಆಗುತ್ತೆ. ಈ ಕಲ್ಚರ್, ಈ ಸಂಸ್ಕೃತಿ, ಈ ವ್ಯಾಪಾರ, ಈ ನಿಯತ್ತು ಇದೇ ರೀತಿ ಉಳಿದುಕೊಂಡು ಹೋಗ್ಲಿ. ಆ ಬಸವನಗುಡಿಯ ಸುತ್ತಮುತ್ತ ನೀವೆಲ್ಲೇ ಹೋಗಿ ಬಹಳ ಸೌಹೃದಯಾದಂತ ವ್ಯಾಪಾರಸ್ಥರ ಜೊತೆಗೆ ಕಸ್ಟಮರ್ಗಳು ಇಲ್ಲಿಗೆ ಹುಡುಕೊಂಡು ಬರೋದು ಯಾಕೆ ಅಂತಂದ್ರೆ ಅದೇ ಕಾರಣಕ್ಕೆ ವ್ಯವಹಾರ ಬಹಳ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಅಂತ ಒಂದು ಸಂಘ ಎಲ್ಲರೂ ಸೇರಿ ನೀವು ಮಾಡ್ಕೊಂಡು ಬಂದು ಇದರ ಹೆಸರನ್ನ ಹೀಗೆ ಉಳಿಸಿ ಹೀಗೆ ಬೆಳೆಸ್ಕೊಂಡು ಹೋಗುವಂತ ನಿಮ್ಮ ಈ ಕಾರ್ಯ ಯಶಸ್ವಿಯಾಗ್ಲಿ. ಇವತ್ತು ಸವಿಗನ್ನಡ, ಸಿಹಿಯಾದ ಕನ್ನಡ, ಸುಂದರವಾದ ಕನ್ನಡವನ್ನು ಉಳಿಸ್ಲಿಕ್ಕೆ ಇವತ್ತು ಅದು ವಿಶ್ವಖ್ಯಾತವಾಗ್ಲಿಕ್ಕೆ ನಮ್ಮ ಡಾಕ್ಟರ್ ರಾಜ್ಕುಮಾರ್ ಅಣ್ಣನವರು ಮತ್ತೆ ಪುನೀತ್ ರಾಜ್ಕುಮಾರ್ ಅವರು ಬಹಳ ಹೆಸರು. ಕನ್ನಡವನ್ ಕನ್ನಡ ಅಂದ ತಕ್ಷಣ ಮೊದಲಿಗೆ ಹೆಸರು ನೆನಪಾಗೋದು ರಾಜ್ಕುಮಾರ್ ಅವ್ರದ್ದು. ಮತ್ತೆ ತ್ಯಾಗ, ತಮ್ಮ ಗಳಿಕೆಯನ್ನ ಯಾವ ರೀತಿ ಸಮಾಜಕ್ಕೆ ಬಳಸಬೇಕು ಅಂತ ಏನಾದ್ರೂ ಒಂದು ಉದಾಹರಣೆ ಮತ್ತು ಇಡೀ ಯುವಕರು ಯಾರನ್ನಾದ್ರೂ ನಾವು ಮಾರ್ಗದರ್ಶಕರಾಗಿ ತಗೋಬೇಕು, ಪ್ರೇರಣೆಯಾಗಿ ತಗೋಬೇಕು ಅಂತ ಅಂದ್ರೆ ಅದು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು. ಇದು ಈ ಎರಡು ರತ್ನಗಳಿದೆಯಲ್ಲ, ಈ ಎರಡು ರತ್ನಗಳಂತೆ ನಾವು ಬದುಕಿದ್ರೆ ಸಾಕು, ಈ ಎರಡು ರತ್ನಗಳಂತೆ ನಾವು ಬಾಳಿದ್ರೆ ಸಾಕು, ಇದೇ ಕನ್ನಡದ ಸಂಸ್ಕೃತಿ, ಇದೇ ಭಾರತದ ಸಂಸ್ಕೃತಿ ಅಂತ ಅಂದ್ರೆ ಇವರಿಬ್ಬರನ್ನ ತೋರಿಸಿ ಈ ಸಂಸ್ಕೃತಿಯಲ್ಲಿ ಮುಂದಿನ ಪೀಳಿಗೆ ಬೆಳೀಲಿ ಅಂತ ಹೇಳ್ಬೋದು. ಹಾಗಾಗಿ ಈ ಎರಡು ರತ್ನಗಳು ಗಾಂಧಿ ಬಜಾರ್ನ ಈ ಸರ್ಕಲ್ನಲ್ಲಿ ಇವತ್ತು ಪ್ರತಿಷ್ಠಾಪನೆ ಆಗಿದೆ ಅಂತ ಅಂದ್ರೆ ಇವತ್ತು ಇಂಥ ಪುಣ್ಯ ದಿನ, ಅದು ಕೂಡ ಇವತ್ತು ಹನುಮನ್ ಜಯಂತಿ, ಇದು ಹನುಮ ಜಯಂತಿ. ಇವತ್ತು ಇಂಥ ಒಂದು ಒಳ್ಳೆ ದಿನ ಈ ಎರಡು ಪ್ರತಿಮೆಗಳು ಇಲ್ಲಿ ಬಂದು ಕುಳಿತಿರೋದು. ಇವೆರಡು ಪ್ರತಿಮೆಗಳು ನಮಗೆ ಮಾರ್ಗದರ್ಶಕವಾಗಿರ್ಲಿ, ಸದಾಕಾಲ ನಾವು ಚಿರಋಣಿಯಾಗಿರ್ತೇವೆ. ಗಾಂಧಿ ಬಜಾರ್ನ ಕನ್ನಡ ಸೇವಾ ಸಂಘ ಮತ್ತಷ್ಟು ಕೆಲಸಗಳನ್ನ ಮಾಡ್ಕೊಂಡೋಗ್ಲಿ, ಮತ್ತಷ್ಟು ಅದ್ದೂರಿ ಎಂತೆಂಥ ಕಾರ್ಯಕ್ರಮಗಳು ನಡೀತಾವ್ರಿ, ಬಹಳ ಆಶ್ಚರ್ಯ ಆಗುತ್ತೆ. ಮೊನ್ನೆ ಮೊನ್ನೆ ಇಲ್ಲಿ ಆ ನಮ್ಮ ಕೃಷ್ಣ ಜನ್ಮಾಷ್ಟಮಿ ಏನು ಅದ್ದೂರಿಯಾಗಿ ನಡೀತು ಬಸವನಗುಡಿಯಲ್ಲಿ, ಎಲ್ಲಿಯೂ ಕಾಣದಂತ ಒಂದು ಅದ್ದೂರಿ ಕಾರ್ಯಕ್ರಮ. ಎಲ್ಲ ಹಬ್ಬಗಳನ್ನು ಅತ್ಯಂತ ವೈಭವಯುತವಾಗಿ ನಡೆಸುವಂತ ಕಾರ್ಯ ಏನಾದ್ರೂ ಮಾಡ್ತಾ ಇದ್ರೆ ಅದು ಬಸವನಗುಡಿಯ ಈ ಗಾಂಧಿ ಬಜಾರ್. ಬಹಳ ಹೆಮ್ಮೆ ಆಗುತ್ತೆ ನಮ್ಮ ಕ್ಷೇತ್ರದಲ್ಲಿ ಈ ತರದೊಂದಿದೆ ಅಂತ. ಎಲ್ಲೋ ಬರೀ ಕ್ರಿಸ್ಮಸ್ಗಳನ್ನ ಮತ್ತಿನ್ಯಾವುದನ್ನೋ ವೈಭವೀಕರಿಸಿ ಎಂ ಜಿ ರೋಡ್ ಅಂತೆ, ಬ್ರಿಗೇಡ್ ರೋಡ್ ಅಂತೆ, ಟ್ಯಾನಿ ರೋಡ್ ಅಂತೆ, ಅವು ವ್ಯಾಪಾರ ಕ್ಷೇತ್ರಗಳೇ. ದುಡಿತಾರೆ, ಕನ್ನಡದಲ್ಲಿ ದುಡಿತಾರೆ, ಕನ್ನಡಿಗರಿಂದ ಹಣ ಮಾಡ್ತಾರೆ, ಕನ್ನಡಿಗ ವ್ಯಾಪಾರ. ಇವತ್ತಲ್ಲಿ ಹೋಗಿ ಹುಡುಕಿದ್ರೆ ಒಂದು ಕನ್ನಡಿಗರು ವ್ಯಾಪಾರ ಅಂಗಡಿ ಹಾಕೊಂಡಿಲ್ಲ. ಆದ್ರೆ ಗಾಂಧಿ ಬಜಾರ್ ಆಗ ಆಗದಂತೆ ನೋಡ್ಕೊಂಡು ಗಾಂಧಿ ಬಜಾರನ್ನ ಕನ್ನಡಮಯವಾಗಿ ಕನ್ನಡದಲ್ಲಿ ಉಳಿಸ್ಕೊಂಡಿದ್ದೀರಲ್ಲ, ಬಹಳ ಹೆಮ್ಮೆ ಆಗುತ್ತೆ. ಇದು ಕನ್ನಡತನ. ಇವತ್ತು ಯಾವುದೇ ಚರ್ಚ್ ಶೀಟ್ನಲ್ಲಾಗ್ಲಿ ಕನ್ನಡ ಉಳಿದಿಲ್ಲ, ಅಲ್ಲಿ ಎಲ್ಲ ಬೇರೆ ಮಯವಾಯ್ತು. ಆದ್ರೆ ಗಾಂಧಿ ಬಜಾರ್ನಲ್ಲಿ ಕನ್ನಡ ಉಳಿದಿದೆ, ಕನ್ನಡ ಉಳಿಲಿ. ಇದೇ ಗಾಂಧಿ ಬಜಾರ್ನ ಕನ್ನಡ ಸೇವಾ ಸಂಘದ ಬಹಳ ದೊಡ್ಡ ಹೆಸರು ಇನ್ನೂ ಮುಂದೆ ಮುಂದುವರಿಲಿ, ಇಡೀ ರಾಜ್ಯಕ್ಕೆ ಮತ್ತಷ್ಟು ಹೆಸರು, ನಿಮ್ಮ ಹೆಸರು ಬಹಳ ದೊಡ್ಡದಾಗಿ ಬೆಳೀಲಿ ಅಂತ ಕೇಳ್ಕೊಂಡು.
ಭೋಗ ಮೆಟ್ಟಿ ತ್ಯಾಗ ಮೆರೆದ ಕರ್ಮಭೂಮಿ ಭಾರತ. ಮನುಜರಾಗಿ ಹುಟ್ಟಲಿಲ್ಲಿ ಜನುಮ ಜನುಮ ಸುಕೃತ. ಭೋಗ ಮೆಟ್ಟಿ ತ್ಯಾಗ ಮೆರೆದ.